November ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವುದೇ ಪ್ರಮುಖ ಬ್ಯಾಂಕ್ ಕೆಲಸವಿದ್ದರೆ ಮುಂಚಿತವಾಗಿ ಮುಗಿಸಿಕೊಂಡು ಬಿಡಬೇಕು. ಯಾಕಂದ್ರೆ ನವೆಂಬರ್ ತಿಂಗಳಲ್ಲಿ ಒಂಬತ್ತರಿಂದ ಹತ್ತು ದಿನಗಳವರೆಗೆ ಬ್ಯಾಂಕುಗಳು ಬಂದ್ ಆಗಲಿದೆ. ಭಾನುವಾರ ಮತ್ತು ಎರಡನೇ ನಾಲ್ಕನೇ ಶನಿವಾರ ಹಬ್ಬಗಳ ಕಾರಣದಿಂದ ಸಾಲು ಸಾಲು ರಜೆಗಳು ಬಂದಿವೆ. ಈ ರಜಾ ದಿನಗಳಲ್ಲಿ ಡಿಜಿಟಲ್ ಬ್ಯಾಂಕಿಂಗ್ ಮತ್ತು ಆನ್ಲೈನ್ ಸೇವೆಗಳು ಎಂದಿನಂತೆ ಕಾರ್ಯನಿರ್ವಹಿಸಲಿವೆ. ನವೆಂಬರ್ ಒಂದರಂದು ಬೆಂಗಳೂರಿನಲ್ಲಿ ಕನ್ನಡ ರಾಜ್ಯೋತ್ಸವ ಮತ್ತು ಡೆಹ್ರಾಡೂನ್ನಲ್ಲಿ ಈಗಾಸ್ ಬಾಗ್ವಲ್ ಕಾರಣ ಬ್ಯಾಂಕ್ಗಳಿಗೆ ರಜೆ ಇರುತ್ತದೆ. ನವೆಂಬರ್ನಲ್ಲಿ ಮೊದಲ ಬ್ಯಾಂಕ್ ರಜೆ ನವೆಂಬರ್ ಐದರಂದು ಇರುತ್ತದೆ. ಅದು ಗುರುನಾನಕ್ ಜಯಂತಿ ಮತ್ತು ಕಾರ್ತಿಕ ಪೂರ್ಣಿಮೆಯೊಂದಿಗೆ ಹೊಂದಿಕೆಯಾಗುತ್ತದೆ. ಈ ದಿನದಂದು ದೇಶಾದ್ಯಂತ ಬ್ಯಾಂಕ್ಗಳು ಬಂದ್ ಆಗಲಿದೆ. ನವೆಂಬರ್ ಏಳರಂದು ವಂಗಲ ಉತ್ಸವದ ಕಾರಣ ಶಿಲ್ಲಾಂಗ್ನಲ್ಲಿ ಬ್ಯಾಂಕುಗಳು ಮುಚ್ಚಲ್ಪಡುತ್ತವೆ. ನವೆಂಬರ್ ಎಂಟು ಎರಡನೇ ಶನಿವಾರ, ಆದ್ದರಿಂದ ಇಡೀ ದೇಶಾದ್ಯಂತ ರಜೆ ಇರುತ್ತದೆ. ಕರ್ನಾಟಕದಲ್ಲಿ ಕನಕದಾಸ ಜಯಂತಿಯೂ ಇರುವುದರಿಂದ ಅಲ್ಲಿಯೂ ಬ್ಯಾಂಕ್ಗಳು ಮುಚ್ಚಲ್ಪಡುತ್ತವೆ. ಇದಲ್ಲದೆ ನವೆಂಬರ್ ಎರಡು, ಒಂಬತ್ತು, ಹದಿನಾರು, ಇಪ್ಪತ್ಮೂರು ಮತ್ತು ಮೂವತ್ತರಂದು ಭಾನುವಾರ ಕಾರಣ ದೇಶಾದ್ಯಂತ ಬ್ಯಾಂಕ್ಗಳು ಕ್ಲೋಸ್ ಆಗಲಿವೆ. ಇನ್ನು ನವೆಂಬರ್ ಇಪ್ಪತ್ತೆರಡು ನಾಲ್ಕನೇ ಶನಿವಾರ, ಆದ್ದರಿಂದ ಆ ದಿನವೂ ಕೂಡ ರಜಾ ದಿನವಾಗಿರುತ್ತದೆ. ಒಟ್ಟಾರೆಯಾಗಿ ನವೆಂಬರ್ ತಿಂಗಳು ಪೂರ್ತಿ ಒಂಬತ್ತರಿಂದ ಹತ್ತು ದಿನಗಳವರೆಗೆ ಬ್ಯಾಂಕ್ಗಳು ಬಂದ್ ಆಗಲಿದೆ. ಈ ರಜಾ ದಿನಗಳು ನಿಮ್ಮ ಬ್ಯಾಂಕಿಂಗ್ ಕಾರ್ಯಾಚರಣೆಗಳ ಮೇಲೆ ಪರಿಣಾಮ ಕೂಡ ಬೀರಬಹುದು. ನೀವು ಚೆಕ್ ಠೇವಣಿ ಇಡಬೇಕಾದ್ರೆ, ನಿಮ್ಮ ಪಾಸ್ಬುಕ್ ಅನ್ನ ನವೀಕರಿಸಬೇಕಾದರೆ ಅಥವಾ ಯಾವುದೇ ನಗದು ಸಂಬಂಧಿತ ಕೆಲಸವನ್ನ ಮಾಡಿಕೊಳ್ಳಲು ಈ ದಿನಗಳಲ್ಲಿ ಸಾಧ್ಯವಾಗೋದಿಲ್ಲ. ಆನ್ಲೈನ್ ಬ್ಯಾಂಕಿಂಗ್, ಮೊಬೈಲ್ ಅಪ್ಲಿಕೇಶನ್ಗಳು ಮತ್ತು ಎಟಿಎಂಗಳು ಯಾವಾಗಲೂ ಕಾರ್ಯನಿರ್ವಹಿಸುತ್ತವೆ. ರಜಾ ದಿನಗಳಲ್ಲಿ ಬರುವ ಸಾಲದ ಕಂತು, ಮರುಕಳಿಸುವ ಠೇವಣಿ ಅಥವಾ ಹೂಡಿಕೆ ಮುಕ್ತಾಯದಂತಹ ಪ್ರಮುಖ ವಹಿವಾಟನ್ನ ಮುಂದೂಡಬೇಕಾಗಿದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ನಿಯಮಗಳ ಪ್ರಕಾರ ರಜಾ ದಿನಗಳಲ್ಲಿ ಯಾವುದೇ ಪ್ರಮುಖ ವಹಿವಾಟುಗಳು ನಡೆಯುವುದಿಲ್ಲ. ಆದ್ದರಿಂದ ರಜಾ ದಿನಕ್ಕೆ ಅಥವಾ ಒಂದು ಎರಡು ದಿನಗಳ ಮೊದಲು ನಿಮ್ಮ ಪ್ರಮುಖ ಕೆಲಸವನ್ನ ಪೂರ್ಣಗೊಳಿಸುವುದು ಉತ್ತಮ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.